Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. 32ನೇ ಕಕ್ಷಾತಾರತಮ್ಯ ಸಂಧಿ ಮುಗಿದಿದೆ. ಇವತ್ತಿಂದ ಸಂಧಿಯ ಸಾರವನ್ನು ಹೇಳ್ತಾ ಇದ್ದೇನೆ. ಶ್ರೀರಮಣ ಸರ್ವೇಶ ಸರ್ವಗ ಸಾರ ಭೋಕ್ತೃ ಸ್ವತಂತ್ರ ದೋಷ ವಿದೂರ ಜ್ಞಾನಾನಂದ ಬಲ ಐಶ್ವರ್ಯ ಸುಖಪೂರ್ಣ ಮೂರು ಗುಣವರ್ಜಿತ ಸಗುಣ ಸಾಕಾರ ವಿಶ್ವಸ್ಥಿತಿಲಯೋದಯ ಕಾರಣ ಕೃಪಾ ಸಾಂದ್ರ ನರಹರೆ ಸಲೋ ಸಜ್ಜನರ. ಶ್ರೀರಮಣ ಸಂಪತ್ಕರಳಾಗಿರುವಂತಹ ಮಹಾಲಕ್ಷ್ಮೀ ದೇವಿಗೆ ಆನಂದ ಕೊಡುವಂತಹ ಮಹಾಲಕ್ಷ್ಮೀ ದೇವಿಗೆ ಬಿಂಬರೂಪನಾಗಿರುವಂತಹ ಸ್ತ್ರೀರೂಪನಾಗಿರುವಂತಹ ಶ್ರೀ ಶಬ್ದವಾಚ್ಯನಾದಂತಹ ವಿಜ್ಞಾನಮಯನಾದಂತಹ ಆನಂದಮಯನಾಗಿರುವಂತಹ ಪರಮಾತ್ಮ ಸ್ವರಮಣ ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮ ಎಂಥವನು ಅಂತಂದರೆ ತನ್ನಲ್ಲಿಯೇ ತಾನು ರಮಣ ಮಾಡುವವನು ಅಂತ ಹೇಳಿ. ಅಂತಹ ಶ್ರೀರಮಣ ಸರ್ವೇಶ ರಮಾ ಬ್ರಹ್ಮಾದಿ ಸಕಲ ಸಕಲ ಜೀವರಿಗೆ, ಸಕಲ ಬ್ರಹ್ಮಾಂಡಗಳಿಗೆ, ಸಕಲ ಜಡಗಳಿಗೆ ಒಡೆಯನಾಗಿದ್ದಾನೆ ಪರಮಾತ್ಮ. ಸರ್ವಗ ಸರ್ವತ್ರ ವ್ಯಾಪ್ತನಾಗಿದ್ದಾನೆ ಪರಮಾತ್ಮ. ಎಲ್ಲ ಕಡೆಯಲ್ಲೂ ಇದ್ದಾನೆ, ಸ್ವಾತಂತ್ರ್ಯದಿಂದಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ. ಸಾರಭೋಕ್ತೃ ಪರಮಾತ್ಮ ತನ್ನ ಶುಭ ರಸವಾಗಿರುವಂತಹ ಸ್ವಾಖ್ಯ ರಸವನ್ನೇ ಸ್ವೀಕಾರ ಮಾಡ್ತಾನೆ. ಅಶುಭ ಸಾರವನ್ನು ಎಂದೂ ಅವನು ಸ್ವೀಕಾರ ಮಾಡೋದಿಲ್ಲ. ಸ್ವತಂತ್ರ ಪರಮಾತ್ಮ ಸರ್ವತಂತ್ರ ಸ್ವತಂತ್ರನಾಗಿದ್ದಾನೆ ಎಂದು ಯಾವ ಕಾಲಕ್ಕೂ ಯಾರ ಅಧೀನದಲ್ಲಿಯೂ ಇಲ್ಲ. ದೋಷವಿದೂರ ಸಕಲ ದೋಷ ದೂರನಾಗಿದ್ದಾನೆ. ಮೋಹ ಅಜ್ಞಾನಾದಿ ನಿತ್ಯದಲ್ಲಿ ಇವುಗಳಿಂದ ದೂರನಾಗಿದ್ದಾನೆ. ಅಂದರೆ ಜ್ಞಾನಾನಂದ ಬಲ ಐಶ್ವರ್ಯ ಸುಖಪೂರ್ಣನಾಗಿದ್ದಾನೆ ಪರಮಾತ್ಮ. ಪರಿಪೂರ್ಣ ಇವುಗಳಿಂದ ಪರಿಪೂರ್ಣನಾಗಿದ್ದಾನೆ ಪರಮಾತ್ಮ. ಜ್ಞಾನ, ಆನಂದ, ಬಲ, ಶಕ್ತಿ, ಸಂಪತ್ತು ಎಲ್ಲಗಳಿಂದ ಪರಿಪೂರ್ಣನಾಗಿದ್ದಾನೆ. ಮೂರು ಗುಣ ವಿವರ್ಜಿತ ಸತ್ವ ರಜ ತಮ ಗುಣಗಳಿಂದ ದೂರನಾಗಿದ್ದಾನೆ. ಇವುಗಳು ಅವನಲ್ಲಿ ಇಲ್ಲವೇ ಇಲ್ಲ. ತ್ರಿಗುಣಗಳು ಇಲ್ಲವೇ ಇಲ್ಲ ಅವನಲ್ಲಿ. ಸಗುಣ ಆನಂದ ಜ್ಞಾನಾನಂದಾದಿ ಗುಣಪೂರ್ಣನಾಗಿದ್ದಾನೆ ಪರಮಾತ್ಮ. ಸಾಕಾರ ಸಚ್ಚಿದಾನಂದಾತ್ಮಕ ಅಪ್ರಾಕೃತ ಶರೀರವುಳ್ಳವನಾಗಿದ್ದಾನೆ.
ವಿಶ್ವಸ್ಥಿತಿ ಲಯೋದಯ ಕಾರಣ, ಸಕಲ ಜಗತ್ತಿಗೆ ಸೃಷ್ಟಿ ಸ್ಥಿತಿ ಲಯ ನಿಯಮನ ಜ್ಞಾನ ಅಜ್ಞಾನ ಬಂಧ ಮೋಕ್ಷ ಸರ್ವಕ್ಕೂ ಇವನೇ ಕಾರಣನಾಗಿದ್ದಾನೆ. ಕೃಪಾಸಾಂದ್ರ ಕರುಣಾ ಸಮುದ್ರನಾಗಿದ್ದಾನೆ ಪರಮಾತ್ಮ. ಹರೇ ಚಿದ್ದೇಹದಲ್ಲಿರುವಂತಹ ನರಸಿಂಹರೂಪಿಯಾಗಿರುವಂತಹ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಸಮಸ್ತ ದುರಿತಗಳನ್ನು ದೂರ ಮಾಡಿ ಸಲಹೋ ಸಜ್ಜನರನ್ನು ಮುಕ್ತಿಯೋಗ್ಯರನ್ನು ರಕ್ಷಿಸಪ್ಪ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ನಿತ್ಯ ಮುಕ್ತಳೆ ನಿರ್ವಿಕಾರಳೆ ನಿತ್ಯ ಸುಖ ಸಂಪೂರ್ಣ ನಿತ್ಯ ನಿತ್ಯ ಜಗದಾಧಾರೆ ಮುಕ್ತ ಮುಕ್ತ ಗಣವಿನುತೆ ಚಿತ್ತೈಸು ಭಿನ್ನಪವ ಶ್ರೀ ಪುರುಷೋತ್ತಮನ ವಕ್ಷೋ ನಿವಾಸಿನಿ ಭರ್ತೃವರ್ಗವ ಕಾಯತ್ರಿ ಜಗನ್ಮಾತೆ ವಿಖ್ಯಾತೆ. ನಿತ್ಯ ಮುಕ್ತಳೆ ಮಹಾಲಕ್ಷ್ಮೀ ದೇವಿಯು ನಿತ್ಯ ಮುಕ್ತಳಾಗಿದ್ದಾಳೆ. ಅನಂತ ಅನಾದಿ ಕಾಲದಿಂದ ದೇಶಕಾಲ ಸಮನಾಗಿ ಪರಮಾತ್ಮನ ಅಧೀನಳಾಗಿದ್ದಾಳೆ. ಬ್ರಹ್ಮಾದಿ ಜೀವರಂತೆ ಅವಳಿಗೆ ಸಾಧನೆ ಇತ್ಯಾದಿಗಳಿಲ್ಲ. ನಿರ್ವಿಕಾರಳು, ತ್ರಿಗುಣಾಭಿಮಾನಿಯಾಗಿದ್ದರೂ ತ್ರಿಗುಣಾತ್ಮಕ ಲಿಂಗ ದೇಹವಿಲ್ಲದ ಕಾರಣ ದೇಹ ವಿಕಾರಗಳಿಲ್ಲ ಅವಳಿಗೆ, ದೇಹಾದಿ ವಿಕಾರಗಳಿಲ್ಲ. ಶಾಶ್ವತ ಏಕ ಪ್ರಕಾರವಾಗಿ ಪರಮಾತ್ಮನ ಅಧೀನಳಾಗಿದ್ದಾಳೆ. ದೇಹ ವಿಕಾರಗಳೇ ಅಂದರೆ ಅನಿತ್ಯತ್ವ, ದೇಹಾನಿ, ದುಃಖ ಪ್ರಾಪ್ತಿ ಇವ್ಯಾವುದೂ ಮಹಾಲಕ್ಷ್ಮೀ ದೇವಿಗೆ ಎಂದೂ ಯಾವ ಕಾಲಕ್ಕೂ ಇಲ್ಲ. ಪರಮಾತ್ಮನ ಅಧೀನಳಾಗಿರುವಂತಹ ಮಹಾಲಕ್ಷ್ಮೀ ದೇವಿಯು ನಿತ್ಯ ಸುಖ ಸಂಪೂರ್ಣೆ, ಸದಾ ಪರಮಾತ್ಮನ ಅನುಗ್ರಹದಿಂದ ಆನಂದ ಸಂತೋಷ ಇವುಗಳಿಂದ ಯಾವಾಗಲೂ ಪೂರ್ಣಳಾಗಿದ್ದಾಳೆ. ಯಾವುದಕ್ಕೂ ಎಂದೂ ಯಾವ ಕಾಲಕ್ಕೂ ಕೊರತೆ ಇಲ್ಲ. ನಿತ್ಯ ಅನಿತ್ಯ ಜಗದಾಧಾರೆ, ನಿತ್ಯವಾಗಿರುವಂಥ ಅನಂತ ಕಲ್ಪದ ಜೀವರಿಗೆ ನಿತ್ಯವಾಗಿರುವಂತಹ ವೇದಗಳು ವೇದ ವರ್ಣಗಳಿಗೂ ಆಶ್ರಯಳಾಗಿದ್ದಾಳೆ. ಮತ್ತು ನಿತ್ಯಾನಿತ್ಯವಾದ ಪುರಾಣಾದಿಗಳಿಗೂ ಪ್ರವಾಹತೋ ನಿತ್ಯವಾಗಿರುವಂತಹ ಬ್ರಹ್ಮಾಂಡಗಳಿಗೂ ಅನಿತ್ಯವಾಗಿರುವಂತಹ ಜಡಗಳಿಗೂ ಯಾವಾಗಲೂ ನಿತ್ಯ ಆಶ್ರಯಳಾಗಿದ್ದಾಳೆ ಮಹಾಲಕ್ಷ್ಮೀದೇವಿ. ಮುಕ್ತಾಮುಕ್ತಗಣವಿನುತೆ, ಅನಂತ ಕಾಲದ ಮುಕ್ತ ಬ್ರಹ್ಮಾದಿ ಜೀವ ಸಮೂಹದಿಂದಲೂ ಅಮುಕ್ತರಾದಂತಹ ಲಿಂಗವುಳ್ಳಂತಹ ಸಕಲ ಜೀವ ಸಮೂಹದಿಂದಲೂ ನಮಸ್ಕರಿಸ್ಕೊಳ್ತಾಳೆ. ಎಲ್ಲರಿಂದಲೂ ನಮಸ್ಕರಿಸ್ಕೊಳ್ತಾಳೆ, ಸ್ತೋತ್ರ ಮಾಡಿಸಿಕೊಳ್ತಾಳೆ. ಅಂತಹ ಮಹಾಲಕ್ಷ್ಮೀ ದೇವಿಯೇ ಪುರುಷೋತ್ತಮನ ವಕ್ಷೋ ನಿವಾಸಿನಿ.
ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮನ ವಕ್ಷಸ್ಥಳದಲ್ಲಿ ಶ್ರೀವತ್ಸ ರೂಪದಿಂದ ಇದ್ದೀಯಮ್ಮ ಅಂತ ಹೇಳ್ತಾ ಇದ್ದಾರೆ. ಭಿನ್ನಪವ ಚೇತೈಸು, ಅಮ್ಮ ತಾಯಿ ಮಹಾಲಕ್ಷ್ಮೀ ದೇವಿಯೇ, ನನ್ನ ಪ್ರಾರ್ಥನೆಯನ್ನು ಕೇಳಮ್ಮ, ಕೇಳಿ ನನಗೆ ಅನುಗ್ರಹ ಮಾಡಮ್ಮ ಅಂತ ಹೇಳ್ತಾರೆ. ಭೃತ್ಯ ವರ್ಗವ ಕಾಯೆ, ಅನಂತಾನಂತ ಕಲ್ಪದ ಮುಕ್ತಿಯೋಗ್ಯರಾಗಿರುವಂತಹ ಸಕಲ ಜೀವರನ್ನು ಕಾಯ ರಕ್ಷಿಸಮ್ಮ, ಕಾಪಾಡಬೇಕಮ್ಮ, ಅವರಿಂದ ಸಾಧನ ಮಾಡಿಸಿ ಮುಕ್ತಿ ಕೊಡಬೇಕಮ್ಮ ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ತ್ರಿಜಗನ್ಮಾತೆ ವಿಖ್ಯಾತೆ, ಮೂರು ಜಗತ್ತಿಗೆ ತಾಯಿಯಾಗಿರುವಂತಹ ಮಹಾಕರುಣಾಳುವಾಗಿರುವಂತಹ ತಾಯಿಗಿರುವಂತಹ ಅಂತಃಕರಣ ಮತ್ತಾರಿಗೂ ಇರುವುದಿಲ್ಲ. ಅಂತಹ ಜಗನ್ಮಾತೆಯಾಗಿರುವಂತಹ ಸುವಿಖ್ಯಾತೆ, ಶ್ರುತಿ ಪ್ರಸಿದ್ಧಳಾಗಿರುವಂತಹ ಕರುಣಾಳು ಆಗಿರುವಂತಹ ಮಹಾಲಕ್ಷ್ಮೀ ದೇವಿಯೇ ಅನುಗ್ರಹಿಸಮ್ಮ ಅಂತ ಹೇಳಿ ಹೇಳ್ತಾರೆ. ನೀನು ಪರಮಾತ್ಮನ ವಕ್ಷೋ ನಿವಾಸಿನಿಯಾಗಿದ್ದಿ, ಅಂತಹ ನೀನು ನನ್ನನ್ನು ರಕ್ಷಿಸಮ್ಮ, ಅನುಗ್ರಹ ಮಾಡಮ್ಮ ಅಂಥೇಳಿ ಬೇಡ್ಕೋತಾ ಇದ್ದಾರೆ. ರೋಮಕೂಪಗಳಲ್ಲಿ ಪೃಥಕ್ ಮಹಾಪುರುಷನ ಸ್ವಮೂರ್ತಿ ತಾಮರಸಾಜಾಂಡಗಳ ತದ್ಗತ ವಿಶ್ವರೂಪಗಳ ಶ್ರೀ ಮಹಿಳೆ ರೂಪಗಳ ಗುಣಗಳ ಸೀಮೆಗಾಣದೆ ಯೋಚಿಸಿದ ಮಮ ಸ್ವಾಮಿ ಮಹಿಮೆಯಂತೆಂದ ಅಡಿಗಡಿಗೆ ಬೆರಗಾದ. ಇಲ್ಲಿ ಬೆಳ್ಕೊತಾ ಇದ್ದಾರೆ. ಶ್ರೀಹರಿಯ ವಿಶ್ವರೂಪದ ರೋಮಕೂಪಗಳಲ್ಲಿ, ಒಂದೊಂದು ರೋಮ ಗ್ರಂಥಗಳಲ್ಲಿ ಪೃಥಕ್ ಪೃಥಕ್ ಬೇರೆಯಾಗಿರುವಂಥ ಆ ಮಹಾಪುರುಷನ ಆ ಬ್ರಹ್ಮಾಂಡಾಧಾರವಾಗಿರುವಂಥ ಮಹತ್ವರೂಪಾಧಾರಿಯಾಗಿರುವಂತಹ ಪುರುಷನ ಪುರುಷರೂಪಿ ಪರಮಾತ್ಮನ ಸ್ವಮೂರ್ತಿ ಶ್ರೀಹರಿಗೆ ಅಭಿನ್ನವಾಗಿರುವಂತಹ ತನ್ನ ಶ್ರೀಹರಿಯ ಮೂರ್ತಿ ತನ್ನ ಶ್ರೀಹರಿಯ ಮೂರ್ತಿಗಳನ್ನು ಮತ್ತು ಒಂದೊಂದು ರೂಪಗಳಲ್ಲಿರುವಂತಹ ರೋಮಕೂಪಗಳಲ್ಲಿರುವಂತಹ ಆ ಬ್ರಹ್ಮಾಂಡಗಳನ್ನು ತದ್ಗತ ವಿಶ್ವರೂಪಗಳನ್ನು ಶ್ರೀ ಮಹಿಳೆ ಮಹಾಲಕ್ಷ್ಮೀ ದೇವಿ ಸಹಿತನಾಗಿರುವಂತಹ ಶ್ರೀಹರಿಯ ಅನಂತಾನಂತ ರೂಪಗಳನ್ನು ಗುಣಗಳನ್ನು ನೋಡುತ್ತಾ ಯೋಚಿಸುತ್ತಾ ಆಲೋಚನೆ ಮಾಡ್ತಾ ಇದ್ದಾನೆ. ಸೀಮೆಗಾಣದೆ ಗೊತ್ತೇ ಆಗ್ತಾ ಇರುತ್ತೆ, ಆದಿ ಯಾವುದು, ಮಧ್ಯ ಯಾವುದು, ಕೊನೆ ಯಾವುದು ಅಂಥೇಳಿ. ಅಡಿಗಡಿಗೆ ಪ್ರತಿ ಕ್ಷಣಕ್ಕೆ ಮಹಿಮಾ ಎಷ್ಟಿದೆ ನೋಡ್ರಿ, ಪರಮಾತ್ಮನ ಮಹಿಮೆ. ಬೆರಗಾಗಿದ್ದ, ಆಶ್ಚರ್ಯಚಕಿತಳಾಗಿದ್ದಾನೆ. ಶ್ರೀಹರಿಯ ಅನಂತ ರೂಪ ಗುಣಗಳು ಶ್ರೀರಮೆಯಿಂದ ಮಹಾಲಕ್ಷ್ಮೀ ದೇವಿಗೂ ಪೂರ್ತಿಯಾಗಿ ತಿಳಿಲಿಕ್ಕಾಗಲಿ ಅಂತ ಅವಳು ಆಶ್ಚರ್ಯಚಕಿತಳಾಗಿ ನೋಡ್ತಾ ಇದ್ದಾಳಂತೆ ಪರಮಾತ್ಮನ.
ನೋಡ್ರಿ, ಅಂದರೆ ಪರಮಾತ್ಮನ ಮಹಿಮೆ ಎಷ್ಟಿರಬೇಕು ನೋಡ್ರಿ. ಯಾವಾಗಲೂ ಮಹಾಲಕ್ಷ್ಮೀ ದೇವಿ ಪರಮಾತ್ಮನ ಜೊತೆಗೇ ಇರ್ತಾಳೆ. ಅಂತಹ ಮಹಾಲಕ್ಷ್ಮೀ ದೇವಿ ಇರ್ತಾಳಂತೆ. ಇಲ್ಲಪ್ಪ, ನಿನ್ನ ಅನಂತ ಗುಣದ ಸಮುದ್ರದ ಮಧ್ಯದೊಳಗೆ ನಾವೊಂದು ಸಣ್ಣ ದೋಣಿಯಲ್ಲಿ ಕೂತಿದ್ದೇನೆ ಅಂತ ಹೇಳ್ತಾ ಇದ್ದಾಳಂತೆ. ಅಂದರೆ ಪರಮಾತ್ಮನ ಮಹಿಮೆ ಎಷ್ಟಿರಬೇಕು ಲೆಕ್ಕ ಹಾಕಿ. ಒಂದು ಜಾಂಡದೊಳೊಂದೊಂದು ರೂಪದೊಳೊಂದೊಂದು ಅವಯದೊಳೊಂದು ನಖದೊಳಗೊಂದು ಗುಣಗಳ ಪಾರುಗಾಣದೆ ಕೃಟಪಟಾಂಜಲಿಯಂ ಮಂದಜಾಸನ ಪುಳಕ ಪುಳಕ ಕುಳುಕಾನಂದ ಬಾಷ್ಪ ತೊದಲುನುಡಿಗಳಿಂ ಇಂದಿರಾವಲ್ಲಭನ ಮಹಿಮೆ ಗಭೀರತರವೆಂದ. ಒಂದು ಅಜಾಂಡದೊಳು, ಒಂದು ಬ್ರಹ್ಮಾಂಡದಲ್ಲಿರುವಂತಹ ಅನಂತ ರೂಪಗಳಲ್ಲಿ ಒಂದು ರೂಪದಳು, ಪರಮಾತ್ಮನ ಒಂದು ರೂಪದಲ್ಲಿರುವಂತಹ ಒಂದು ಅವಯವದಳು, ಒಂದು ಪರಮಾತ್ಮನ ಒಂದು ಅವಯವದಲ್ಲಿ ಒಂದು ನಖದೊಳಗೆ ಒಂದು ಉಗುರಿನ ಕೊನೆಯಲ್ಲಿರುವಂತಹ ಒಂದು ಗುಣಗಳ ಅನಂತಾನಂತ ಗುಣಗಳಲ್ಲಿ ಒಂದು ಗುಣವಾದರೂ ಪಾರುಗಾಣದೆ, ಪೂರ್ತಿಯಾಗಿ ತಿಳಿಯದೆ, ಪೂರ್ತಿಯಾಗಿ ನೋಡದೆ ಕೃತಪುಟಾಂಜಲಿಯಂ ಪರಮಾತ್ಮನಿಗೆ ಅನಂತ ಮಹಿಮೆ, ಅನಂತ ಗುಣಗಳಲ್ಲಿ ಒಂದು ಗುಣಗಳೊಳಗೆ ಅನಂತ ಗುಣಗಳು, ಅದರಲ್ಲಿ ಆ ಗುಣಗಳ ಸಹಿತವಾಗಿರುವಂತಹ ಅದನ್ನು ನಾನೇನು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಒಂದು ನಖ, ಒಂದು ಸಣ್ಣ ಉಗುರಿನ ತುದಿಯ ಅನಂತ ಗುಣಗಳು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಕೃತಪುಟಾಂಜಲಿ ಮಹಾಭಕ್ತಿಯಿಂದ ಬ್ರಹ್ಮದೇವರು ಎರಡೂ ಕೈಗಳನ್ನು ಜೋಡಿಸಿ ಮಂದಜಾಸನ ಕಮಲಾಸನರಾಗಿರುವಂತಹ ಬ್ರಹ್ಮದೇವರು ಪುಳುಕುತ ಆನಂದ ಬಾಷ್ಪರಾಗಿ ರೋಮಾಂಚನಗಳಿಂದ ಮೈ ಉಬ್ಬಿ ಕುಳಕ ತಂಪಾದಂತಹ ಆನಂದ ತಂಪಾದ ಕಣ್ಣೀರು ಆನಂದೋದ್ರಕದಿಂದ ಅವರಿಂದ ಬರಿತಾ ಇದ್ದೇನೆ. ತೊದಲು ನುಡಿಗಳಿಂದ, ತೊದಲು ಮಾತುಗಳಿಂದ ತಂದೆಯ ಮುಂದೆ ಮಕ್ಕಳು ಹೇಗೆ ತೊದಲು ಮಾತುಗಳಾಡ್ತಾರೆ ಹಾಗೆ ಹೆಚ್ಚಿನ ಆನಂದದಿಂದ ಕಂಠ ಬಿಗಿದು ಬಂದು ತೊದಲು ನುಡಿಗಳಿಂದ ಹೇಳ್ತಾ ಇದ್ದಂತೆ ಬ್ರಹ್ಮದೇವರು. ಇಂದಿರಾವಲ್ಲಭನ ಮಹಿಮೆ, ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನ ಮಹಿಮೆ ಗಭೀರ ತರವಿನ ಮಹಾಗಂಭೀರವಾಗಿದೆ. ಅದು ನೆಲೆಗಾಣ್ತಾ, ಆದರೆ ಅಂತವೇ ಕಾಣಿಸ್ತಾ ಇಲ್ಲ. ಅನಂತ ಮಹಿಮೆಯುಳ್ಳವನು ಪರಮಾತ್ಮ ಅಂಥೇಳಿ ಬ್ರಹ್ಮದೇವರು ಸ್ತೋತ್ರ ಮಾಡ್ತಾ ಇದ್ದಾರೆ. ಪರಮಾತ್ಮನ ಒಂದೊಂದು ಗುಣ ರೂಪ ಕ್ರಿಯೆಗಳಲ್ಲಿರುವಂತಹ ನಿರವಧಿಕವಾಗಿರುವಂತಹ ಅನಂತವನ್ನು ಕಂಡು ಬ್ರಹ್ಮದೇವರು ಸ್ತೋತ್ರ ಮಾಡ್ತಾ ಇದ್ದಾರೆ. ಅಪ್ಪ ತಂದೆ, ಪೂರ್ತಿಯಾಗಿ ನಂಗೆ ಕಾಣಿಸ್ತಾ ಇಲ್ಲ ಅಂತ ಹೇಳಿ ಆನಂದ ಬಾಷ್ಪದಿಂದ ಪರಮಾತ್ಮನ ಸ್ತೋತ್ರ ಮಾಡ್ತಾ ಇದ್ದಾನೆ. ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ, ನಿನ್ನ ಮಹಿಮೆ ಅನಂತವಾಗಿದೆಯಪ್ಪ, ಅನಂತ ಮಹಿಮೆಯುಳ್ಳವನು ಅಂತ ಹೇಳಿ ಆ ಪರಮಾತ್ಮನ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ನೋಡ್ರಿ ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ನಾವು ಒಂದು ಸ್ತೋತ್ರ ಹೇಳಿದ ಅಕ್ಷರ ನನ್ನಷ್ಟು ಭಕ್ತರಿಲ್ಲ ಅಂತ ಹೇಳ್ತೀವಿ, ಅಥವಾ ಒಂದು ಕೇಳಿದ ಅಕ್ಷರ ನನ್ನಷ್ಟು ತಿಳ್ಕೊಂಡವರಿಲ್ಲ ಅಂತ ಹೇಳ್ತೀವಿ. ಇದು ಬಿಟ್ಬಿಡ್ರಿ, ಅನಂತ ಕಾಲದಿಂದ ಯಾವ ಬ್ರಹ್ಮದೇವರು ಆ ಪರಮಾತ್ಮನ ಮಹಿಮೆಯನ್ನು ನೋಡ್ತಾ ಇದ್ದಾರೆ ಅಂತ ಬ್ರಹ್ಮದೇವರು ಹೇಳ್ತಾ ಇದ್ದಾರೆ. ಮಹಾಲಕ್ಷ್ಮೀ ದೇವಿ ಅಂತೂ ಪರಮಾತ್ಮನ ಜೊತೆಗೆ ಯಾವಾಗಲೂ ಇರ್ತಾಳೆ, ಆ ಮಹಾಲಕ್ಷ್ಮೀ ದೇವಿ ಹೇಳ್ತಾ ಇದ್ದಾಳೆ. ಆದ್ದರಿಂದ ಪರಮಾತ್ಮ ಅನಂತ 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 ಮಹಿಮೆಯುಳ್ಳವನಾಗಿದ್ದಾನೆ. ಏನು ಧನ್ಯರು ಬ್ರಹ್ಮ ಗುರು ಪವಮಾನರಾಯರು ಈ ಪರಿಯಲಿ ರಮಾನಿವಾಸನ ವಿಮಲ ಲಾವಣ್ಯಾತಿಶಯಗಳನ್ನು ಸಾನುರಾಗದಿ ನೋಡಿ ಸುಖಪ ಮಹಾನುಭಾವರ ಭಾಗ್ಯವೆಂತೋ ಭವಾನಿ ಧವನಿಗ ಸಾಧ್ಯವೆಣಿಸಲು ನರರ ಪಾಡೇನು. ಏನು ಧನ್ಯರು ಗುರು ಬ್ರಹ್ಮ ಗುರು ಪವಮಾನರಾಯರು ಅಂತ ಹೇಳ್ತಾರೆ. ಬ್ರಹ್ಮದೇವರು ಗುರುಗಳು ಅಂದರೆ ಅಜ್ಞಾನ ಅಂಧಕಾರವನ್ನು ದೂರ ಓಡಿಸಿ ಸುಜ್ಞಾನ ಪ್ರದರಾಗಿರುವಂತಹ ಗುರುಗಳು ಪವಮಾನರಾಯರು. ಯಾವಾಗಲೂ ಪರಮಾತ್ಮನ ಧ್ಯಾನದಲ್ಲಿಯೇ ಮಗ್ನರಾಗಿರುವಂತಹ ವಾಯುದೇವರು ಅವರೇ ನಮ್ಮನ್ನು ಪರಮಾತ್ಮನ ಹತ್ರ ಕರೆದುಕೊಂಡು ಹೋಗೋರು. ಅವರ ಅನುಗ್ರಹ ಆಯಿತು ಅಂದರೆ ಪರಮಾತ್ಮನ ಅನುಗ್ರಹ ಆಗುತ್ತೆ. ಏನು ಧನ್ಯರು ಅಂತ ಇದ್ದಾರೆ. ಇಂತಹ ಅಚ್ಛಿನ್ನ ಭಕ್ತರ, ಪರಮಾತ್ಮನ ಅಚ್ಛಿನ್ನ ಭಕ್ತರಾಗಿರುವಂತಹ ಇವರು ಎಂತಹ ಮಹಾನುಭಾವರಪ್ಪ ಅಂತ ಹೇಳ್ತಾರೆ. ಎಂತಹ ಭಕ್ತಾಗ್ರೇಸರಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ರಮಾನಿವಾಸನ ಸತತವಾಗಿ ಯಾವಾಗಲೂ ಲಕ್ಷ್ಮಿಯನ್ನು ದೇವಿಯರನ್ನು ತನ್ನ ವಕ್ಷಸ್ಥಳದಲ್ಲಿ ಇಟ್ಟುಕೊಂಡಿರುವಂತಹ ಆ ಪರಮಾತ್ಮನ ಹೇಳ್ತಾರೆ ವಿಮಲ ಲಾವಣ್ಯಾತಿಶಯಗಳನ್ನು, ನಿರ್ದುಷ್ಟವಾಗಿರುವಂತಹ ನಿರ್ದೋಷವಾಗಿರುವಂತಹ ಅನೇಕ ಗುಣಗಳಿವೆ, ಅನಂತ ಅನಂತ ಗುಣಗಳಿವೆ. ಲಾವಣ್ಯಾತಿಶಯಗಳನ್ನು, ಸುಂದರ ಸಚ್ಚಿದಾನಂದ ರೂಪ ಲಾವಣ್ಯ ಗಣಗಳು, ಅತಿಶಯ ಲಾವಣ್ಯದ ಅತಿಶಯಗಳು ಒಂದಕ್ಕಿಂತಲೂ ಒಂದು ಅಷ್ಟು ಸುಂದರವಾಗಿವೆ. ಅವುಗಳನ್ನು ಸಾನುರಾಗದಿ ನೋಡಿ ಸುಖಿಪ ಮಹಾನುಭಾವರ ಭಾಗ್ಯವೆಂದು ಮಹಾಭಕ್ತಿಯಿಂದ ಪ್ರೀತಿಯಿಂದ ಆ ಪರಮಾತ್ಮನ ಅನಂತ ಗುಣಗಳನ್ನು, ಆ ರೂಪಗಳನ್ನು ನೋಡಿ ಸಂತೋಷಪಡುವಂತಹ, ಸುಖಿಪ ಆನಂದ ಪಡುವಂತಹ ಮಹಾನುಭಾವರ ಭಾಗ್ಯವೇ ಅಂತ. ಮಹಾತ್ಮರಾಗಿರುವಂತಹ ಪರಮಾತ್ಮನಲ್ಲಿ ಅಚಲವಾದ ನಿಶ್ಚಿತ ಭಕ್ತಿಯುಳ್ಳಂತಹ ಮಹಾತ್ಮರಾಗಿರುವಂತಹ, ಆತ್ಮಾನುಭೂತಿಯುಳ್ಳಂತಹ ಮಹಾತ್ಮರಾಗಿರುವಂತಹ ಬ್ರಹ್ಮವಾಯುಗಳ ಭಾಗ್ಯವೆಂತು ಅಂತ ಹೇಳ್ತಾರೆ. ಅವರ ಪುಣ್ಯ ಸಂಪತ್ತು ಐಶ್ವರ್ಯ ಕೂಡಿದ ಪುಣ್ಯಶಾಲಿಗಳ ಅವರ ಭಾಗ್ಯ ಎಷ್ಟಪ್ಪ ಹೇಳಲಿಕ್ಕೆ ಭವಾನಿ ಧವನಿಗೆ ಅಸಾಧ್ಯವೆನಿಸಲು ನರರ ಪಾಳೆ. ಪಾರ್ವತಿ ಪತಿಯಾಗಿರುವಂತಹ ಮಹಾರುದ್ರ ದೇವರಿಂದಲೂ ಮಹಾ ಬ್ರಹ್ಮವಾಯುಗಳ ಮಹಿಮೆ ತಿಳಿಯಲಿಕ್ಕೆ ಸಾಧ್ಯವಿಲ್ಲ ಅಂದ ಮೇಲೆ ನಮ್ಮಂತಹ ಸಾಮಾನ್ಯ ಮನುಷ್ಯರ ಪಾಡೇನು ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಸಾಮಾನ್ಯ ಮನುಷ್ಯರಿಂದ ಬ್ರಹ್ಮವಾಯುದೇವರ ಮಹಿಮೆ ತಿಳಿಯಲಿಕ್ಕೆ ಸಾಧ್ಯವಿಲ್ಲ. ಅಂತಹ ಮಹಾನುಭಾವರಾಗಿದ್ದಾರೆ ಬ್ರಹ್ಮವಾಯುದೇವರು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆ ಪಿತಾಮಹನೂರು ಕಲ್ಪರಮಾಪತಿಯ ಗುಣ ಜಪಿಸಿ ಒಲಿಸಿ ಮಹಾಪರಾಕ್ರಮ ಹನುಮ ಭೀಮಾನಂದ ಮುನಿಯನಿಸೇ. ಆ ಪರಬ್ರಹ್ಮನ ಸುನಾಭಿ ಕೋಪ ಸಂಭವ ನಾಮದಲ್ಲಿ ಮೆರೆವಾಪಯೋಜಾಸನ ಸಮೀರನಿ ಅಭಿನಪಿಪೆ ಸತತ. ಆ ಪಿತಾಮಹನ ಅಂದರೆ ಹೇಳ್ತಾ ಇದ್ದಾರೆ, ಸತ್ಯಲೋಕಾಧಿಪರಾಗಿರುವಂತಹ ಜೀವೋತ್ತಮರಾಗಿರುವಂತಹ ಬ್ರಹ್ಮದೇವರು ಆದಿಸೃಷ್ಟಿಯಲ್ಲಿ 100 ರುಜುಗಣದಲ್ಲಿದ್ದು ಮತ್ತು 100 ಕಲ್ಪ ಸಾಧನ ಮಾಡಿ 101ನೇ ಕಲ್ಪದಲ್ಲಿ ಲಾತವ್ಯ ಗಣಕ್ಕೆ ಬಂದಿದ್ದಾರೆ. ಬಂದು 198 ಕಲ್ಪದಲ್ಲಿ ಲಾತವ್ಯರಾಗಿ 190ನೇ ಕಲ್ಪದಲ್ಲಿ ಸಾಧನೆ ಮಾಡಿ 190ನೇ ಕಲ್ಪದಲ್ಲಿ ವಾಯುಪದಕ್ಕೆ ಬಂದಿದ್ದಾರೆ. ಬಂದು ಆ ಪರಮಾತ್ಮನ ರಮಾಪತಿಯ ಗುಣ ಜಪಿಸಿ ನೋಡ್ರಿ, ಅವರ ಸಾಧನೆ ಎಷ್ಟಿರಬೇಕು. ಪತಿಯ ಪರಮಾತ್ಮನ ಗುಣಗಳನ್ನು ಜಪ ಮಾಡಿ ಒಲಿಸಿ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನ ಅನಂತಾನಂತ ಗುಣಗಳನ್ನು ಜಪಿಸುತ್ತಾ ಆ ಪರಮಾತ್ಮನನ್ನು ವಿಶೇಷವಾಗಿ ಪ್ರೀತಿಪಡಿಸಿ ಆ ಪರಮಾತ್ಮನ ಒಲಿಮೆಗೆ ಪಾತ್ರರಾಗಿದ್ದವರು. ಈ ವಾಯುದೇವರೇ 190ನೇ ಕಲ್ಪದ ಕೊನೆಯ ಭಾಗದಲ್ಲಿ ಮಹಾಪರಾಕ್ರಮ ಜ್ಞಾನಭಕ್ತಿ ವಿರಾಗೆ ಹರಿಭಕ್ತಿ ಭಾವೆ ಅಂತ ಹೇಳ್ತಾ ಇದ್ದಾರೆ. ಧೃತಿ ಸ್ಮೃತಿ ಪ್ರಾಣ ಬಲೇಶು ಯೋಗೆ ಇತ್ಯಾದಿ ಎಲ್ಲ ಗುಣಗಳಿಂದ ಜ್ಞಾನ ಭಕ್ತಿ ವೈರಾಗ್ಯ ಧೃತಿ ಸ್ಮೃತಿ ಪ್ರಾಣ ಬಲ ಯೋಗ ಇತ್ಯಾದಿಗಳಿಂದ ಶೋಭಿತರಾಗಿರುವಂತಹ ಮಹಾಬಲಶಾಲಿಯಾಗಿರುವಂತಹ ವಾಯುದೇವರು ಹನುಮರಾಗಿ ಹನುಮಾವತಾರದಿಂದ ರಾಮದೇವರ ಸೇವೆಯನ್ನು ಮಾಡ್ತಾರೆ. ಆಮೇಲೆ ಭೀಮಸೇನ ದೇವರಾಗಿ ಶ್ರೀಕೃಷ್ಣ ದೇವರ ಸೇವೆಯನ್ನು ಮಾಡ್ತಾರೆ. ಮಧ್ವಾಚಾರ್ಯರಾಗಿ ವೇದವ್ಯಾಸ ದೇವರ ಸೇವೆಯನ್ನು ಮಾಡಿ ದುರ್ಮತವನ್ನು ದೂರ ಮಾಡಿ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅನ್ನುವಂತಹ ಜ್ಞಾನವನ್ನು ಜಗತ್ತಿಗೆ ಕೊಟ್ಟು ಆನಂದ ತೀರ್ಥರು ಅಂತ ಅನಿಸ್ಕೊಳ್ತಾರೆ. ಇಂತಹ ಮುನಿ ವೈರಾಗ್ಯ ಸನ್ಯಾಸಿಗಳು, ವೈರಾಗ್ಯ ಶ್ರೇಷ್ಠರಾಗಿರುವಂತಹ ಹನುಮ ಭೀಮ ಮಧ್ವರಾಗಿರುವಂತಹ ಮೂರು ಅವತಾರ ಮಾಡಿರುವಂತಹ ವಾಯುದೇವರೇ 200ನೇ ಕಲ್ಪದಲ್ಲಿ ರುಜುಪುಂಗವರಾಗಿ ಆ ಪರಬ್ರಹ್ಮನ ಉತ್ತಮನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಪರಮಾತ್ಮನ ಸುನಾಭಿಕೂಪ ಸಂಭವ ಹೇಳ್ತಾರೆ. ಪದ್ಮಕಲ್ಪದಲ್ಲಿ ಪದ್ಮನಾಭ ರೂಪನ ಆಳವಾದ ನಾಭಿಕಮಲದಿಂದ ಹುಟ್ಟಿದಂತಹ ಚತುರ್ಮುಖ ಬ್ರಹ್ಮ ಎಂಬ ಹೆಸರಿನಿಂದ ಅವರೇ ವಾಯುದೇವ ಬರ್ತಾರೆ. ಪ್ರಕಾಶ ಮೆರೆವ ಅಂತ ಹೇಳ್ತಾರೆ. ಪ್ರಕಾಶಮಾನವಾಗಿ ಶೋಭಿಸುತ್ತಿರುವಂತಹ ಆ ಪಯೋಜಾಸನ ಕಮಲಾಸನಾಗಿರುವಂಥ ಬ್ರಹ್ಮದೇವರಿಗೆ ಮತ್ತು ಸಮೀರ ದೇವರಿಗೆ, ಸಮೀರ ಅಂದರೆ ವಾಯುದೇವರಿಗೆ, ಸಮೀರ ಅಂತವ್ರಿಗೆ ಯಾಕೆ ಕರೀತಾರೆ ಅಂತಂದರೆ ಉತ್ತಮ ಪ್ರಕಾರದಿಂದ ಎಲ್ಲ ತತ್ವಾಭಿಮಾನಿಗಳಿಗೆ ಪ್ರೇರಿಸುತ್ತಾ ಶರೀರಾವಯಗಳಿಗೆ ಪ್ರೇರಣೆ ಮಾಡುವಂತಹ ವಾಯುದೇವರಿಗೆ ನಾನಮಿಪೆ, ನಾನು ನಿತ್ಯ ನಮಸ್ಕಾರ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ನೋಡ್ರಿ ಇಲ್ಲಿ ಎಷ್ಟು ಹೇಳ್ತಾ ಇದ್ದಾರೆ. ಬ್ರಹ್ಮ ವಾಯುದೇವರ ಜ್ಞಾನ ಭಕ್ತಿ ಸಾಧನ ಒಂದೇ ರೀತಿಯಾಗಿದ್ದರು ಇಲ್ಲಿ ಹೇಳ್ತಾ ಇದ್ದಾರೆ ಜೀವ ಜೀವರಲ್ಲಿ ಭೇದ ತಾರತಮ್ಯ, ವಾಯುದೇವರಿಗಿಂತಲೂ ಪದದ ಪ್ರಯುಕ್ತ ಬ್ರಹ್ಮದೇವರು ಹೆಚ್ಚಿನವರಾಗಿದ್ದಾರೆ ಇತ್ಯಾದಿಗಳನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ನೋಡ್ರಿ, ಆರೋಹಣ ಅವರೋಹಣ ಕಕ್ಷಾ ತಾರತಮ್ಯ ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ ಸರಿಯಾಗಿ ತಿಳಿದುಕೊಂಡು ಅದೇ ಪರಮಾತ್ಮ ಅವರಲ್ಲಿರುವಂತಹ ಪರಮಾತ್ಮನ ಉಪಾಸನೆಯನ್ನು ಮಾಡಿರಿ ಅಂತ ಹೇಳ್ತಾರೆ.
ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ Harikathamrutsar ಪಡಿಸುವರ.